ಯಾವುದೇ ಕೆಲಸ ಮಾಡಬೇಕಾದ್ರೆ ಮೊದಲು ಗಣೇಶನ ಪೂಜೆ ಮಾಡಿ ಶುರು ಮಾಡ್ತೀವಿ ಇವತ್ತು ಮೊದಲನೇ ಬಿಟ್ಟು ಗಣೇಶ್ ಅವರು ಸಿನಿಮಾ ಇಂದ ಶುರು ಮಾಡ್ತಾ ಇದೆ ಇಂಡಸ್ಟ್ರಿಗೆ ಒಳ್ಳೇದಾಗಲಿ ನೆಗೆಟಿವ್ಗಳೆಲ್ಲ ನಾಶ ಆಗಿ ಒಂದು ಒಳ್ಳೆಯ ಶಕ್ತಿ ಇಂಡಸ್ಟ್ರಿಗೆ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸರ್ ನಾನು ಯಾವಾಗಲೂ ಅದೇ ಅನ್ಕೋತೀನಿ ಹೆಚ್ಚೆಚ್ಚು ಸಿನಿಮಾ ಬೇರೆ ಬೇರೆ ರೀತಿ ಬರ್ತಿದ್ರೆ ನಾವೆಲ್ಲ ಒಂದೇ ಮರದ ಕೊಂಬೆಗಳಷ್ಟೆ ಸಿನಿಮಾಗಳು ಚೆನ್ನಾಗಬೇಕು ಯಾವುದೇ ಸಿನಿಮಾ ಆಗಿರ್ಬೋದು ಅದು ಆ್ಯಂಡ್ ಕಳೆದ ವರ್ಷ ಆಗಸ್ಟ್ ಮೇಲೆ ಬಂದಿರುವಂತಹ ಅಷ್ಟು ಸಿನಿಮಾಗಳು ಒಂದು ಅದ್ಭುತ ರೀತಿ ಚೆನ್ನಾಗಿ ಆಗಿದೆ ಅದು ಒಂದು ಖುಷಿ ಸರ್ ನೀವು ಹೇಳಿದ ರೀತಿ ಇನ್ಮೇಲೆ ಎಲ್ಲರಿಗೂ ಒಳ್ಳೆಯದಾಗಲಿ ಇಂಡಸ್ಟ್ರಿಗೂ ತುಂಬ ತುಂಬ ಒಳ್ಳೆಯದಾಗಲಿ ಬರುವಂತಹ ಎಲ್ಲ ಸಿನಿಮಾಗಳು ಅದು ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ರಿಲೀಸ್ ಆದ ಮೇಲೆ ಆಗುವಂಥದ್ದು ಸೊ ಎಲ್ಲರದು ಸಕ್ಸಸ್ ಆಗಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೇನೆ ಸರ್ ಬಹುತೇಕ ಎಲ್ಲ ಸ್ಟಾರ್ ಸಿನಿಮಾ ಮಾಡಿದ್ದೀರಾ ಗಣೇಶ್ ಅವ್ರನ್ನೇ ಆಯ್ಕೆ ಮಾಡ್ಕೋಬೇಕು ಅಂತಿದೀರ ಅಂದ್ರೆ ಎಲ್ಲಾ ಸ್ಟಾರ್ ಗಳ ಜೊತೆ ಮಾಡಿದ್ರು ಅಂತ ಪರ್ಸನಲ್ ಆಗಿ ಗಣೇಶ್ ಸರ್ ಅಂದ್ರೆ ನನಗೆ ತುಂಬಾ ಇಷ್ಟ ಅವ್ರಿಗೂ ಅಭಿಮಾನಿ ಎಲ್ಲಾ ಸ್ಟಾರ್ ಅಭಿಮಾನಿ ಆಗಿದ್ರು ಗಣೇಶ್ ಸರ್ ಗೆ ತುಂಬಾ ಪ್ರೀತಿ ಅವ್ರ ಅವ್ರಿಗೂ ಅಭಿಮಾನಿ ನಾನು ಅದಕ್ಕೆ ಈ ಕತೆಗೆ ಗಣೇಶ್ ಸರ್ ನಮಗೆ ತುಂಬಾ ಇಷ್ಟ ಇದ್ರು ಎಸ್ಪೆಷಲಿ ಹೇಳ್ಬೇಕಂದ್ರೆ ಎಲ್ಲದಕ್ಕೂ ವಿಶ್ವಾಸರೇ ನಮ್ಗೆ ಇದನ್ನೆಲ್ಲ ಲೀಡ್ ಮಾಡ್ಕೊಟ್ಟಿದ್ದು ಇದೇ ತರ ಮಾಡಿ ಅಂತ ಸೊ ನಾವು ಅದರ ಜೊತೆಗೆ ನಾವು ಒಂದು ಒಂದೊಳ್ಳೆ ಪ್ಲಾನ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದೀವಿ ಗಣೇಶ ಹ್ಯಾಪಿ ಸರ್ ಅಂದ್ರೆ ಬಂದು ಶಿವನ ಕೈಲಿರುವಂತಹ ಬಿಲ್ ಧನು ಕೊಡ್ತೇವೆ ಸರ್ ಆ ಕಂಟೆಂಟ್ ನೋಡಿದಾಗ ಒಂದ್ ಕಡೆ ಜನರಿಗೋಸ್ಕರ ಇದ್ದವನು ದಂತಕತೆ ಅಂತ ಹೇಳ್ತಾರೆ ನೆಕ್ಸ್ಟ್ ನೋಡಿದ್ರೆ ಮಂತ್ರವಾದಿ ಘಟಕದಲ್ಲಿ ಕಾಣಿಸ್ತಾರೆ ತುಂಬಾ ಶೇಡ್ಸ್ ಇರುತ್ತೆ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದಲ್ಲಿ ಅಂತ ಖಂಡಿತವಲ್ಲ ಸರ್ ಓಕೆ ಆ ಮಂತ್ರವಾದಿ ಶೇಡು ಅಂಡ್ ಅಲ್ಲಿ ಕ್ಷುದ್ರ ರುದ್ರ ಅಂದ್ರೆ ಗುಡ್ ಅಂಡ್ ಬ್ಯಾಡ್ ಎರಡನ್ನು ತೋರಿಸ್ತೀವಿ ಸೊ ಇದು ಸಿನಿಮಾದ ಇದು ಟೀಸರ್ಗೋಸ್ಕರ ಮಾಡಿರೋದಲ್ಲ ಸಿನಿಮಾ ಕೂಡ ಇರುತ್ತೆ ಇದು ಸೊ ಒಬ್ಬ ಮನುಷ್ಯನಲ್ಲಿ ಎರಡು ಎನರ್ಜಿ ಇರುತ್ತೆ ಯಾವ್ದನ್ನ ಆಕ್ಟಿವೇಟ್ ಮಾಡ್ಬೇಕು ಅನ್ನೋದು ಅಲ್ಲಿ ಹೇಳ್ತೀವಿ ಒಳ್ಳೇದನ್ನ ನಾವು ಹೆಚ್ಚು ತೋರಿಸ್ಬೇಕು ಅಂತ ಸೊ ನಮ್ಮ ಸಿನಿಮಾ ಒಳ್ಳೇದು ಕೆಟ್ಟದ್ರ ಬಗ್ಗೆ ಹಾಗೆ ಹಳೆ ಕಥೆಗಳ ಬಗ್ಗೆ ಹೇಳ್ಕೊಂಡು ಬರ್ತಾ ಇರ್ತೀವಿ ಸೊ ಕೆಲವೊಂದು ಕಥೆಗಳು ಏನಾಗುತ್ತೆ ಸರ್ ಈಗ ಪುರಾಣ ರಾಮಾಯಣ ಮಹಾಭಾರತ ಎಲ್ಲ ತೊಗೊಂಡಾಗ ಪುರಾಣ ಅಂತೀವಿ ಆದ್ರೆ ಸಾಕ್ಷಿಗಳೆಲ್ಲ ನೋಡಿದಾಗ ನಿಜವಾದ ಘಟನೆ ಅಂತ ಅನ್ಸುತ್ತೆ ಕಿಸ್ಕಿಂದಲೇ ಆಂಜನೇಯ ಇದ್ ನಿಜ ಅನ್ಸುತ್ತೆ ನಮ್ಮೂರ ಹತ್ರ ಅಹ್ ಭೀಮಾಂಜನೇ ಭೀಮೇಶ್ವರ ದೇವಸ್ಥಾನ ಇದೆ ಅಲ್ಲಿ ಭೀಮನ ಹೆಜ್ಜೆ ಇದೆ ಆದರೆ ಇವತ್ತು ಕೂಡ ಪ್ರತಿ ಸಂಕ್ರಾಂತಿಗೆ ಜಾತ್ರೆ ಆದಾಗ ಹೋಗಿ ನಾನು ನಾನು ಚಿಕ್ಕ ಹುಡುಗನಿಂದ ಅಲ್ಲಿ ಹೋದಾಗ ಭೀಮನೆಜ್ಜೆಗೆ ಹೂವು ಹಾಕಿ ಪೂಜೆ ಮಾಡಿಟ್ಟು ಬಂದಿದ್ದೀನಿ ಸೊ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ನಂಬ್ತೀವಿ ನಾವು ಅದು ಕಥೆಯಲ್ಲ ಕಾಲ್ಪನಿಕನೋಲ್ಲ ಅಲ್ಲ ಪುರಾಣ ಜೊತೆಯಲ್ಲಿ ನಡೆದಿರೋ ಘಟನೆ ಕಥೆ ಅಂತ ನಂಬ್ತೀವಿ ನಾವು ಸೊ ಆ ಥರದಲ್ಲಿ ಮಾಡಿರೋ ಒಂದು ಸಿನಿಮಾ ಗಣೀಸರ್ ನೀವು ಇಂಡಸ್ಟ್ರಿ ಕಾಲಿಟ್ಟಿದ್ದೆ ವಿಲನ್ ಆಗಿ ಎಷ್ಟೋ ಜನಕ್ಕೆ ಈ ವಿಚಾರನೆ ಗೊತ್ತಿಲ್ಲ ಮತ್ತೆ ನಮ್ಗೆ ನಿಮ್ಮ ಕಣ್ಣಲ್ಲಿ ಆ ಹಳೆ ಛಾಯೆ ಕಾಣಿಸ್ತು ಇವತ್ತು ನನ್ನ ಫಸ್ಟ್ ಸಿನಿಮಾ ಬಂದಿದೆ ವಿಲನ್ ಆಗಿ ನಾನು ಆ ಸಿನಿಮಾ ಫ್ಲಾಪ್ ಆಗೋಯ್ತು ಆಮೇಲೆ ತುಂಬಾ ಸೈಕಲ್ ಹೊಡೆದು ಸೈಕಲ್ ಹೊಡೆದು ಆಮೇಲೆ ಒನ್ ಆಫ್ ದಿ ಹೀರೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಚಲ್ಲಾಟ ಕಾಮಿಡಿ ಟೈಮ್ ಚಲ್ಲಾಟ ಮುಂಗಾರು ಮಳೆ ಆದ್ಮೇಲೆ ನಾನು ಏನಲ್ಲೂ ಅದನ್ನು ಮಾಡಿದೆ ನಾವು ಬಂದಿದ್ದು ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ನೆಲಮಂಗ್ಲ ಅಲ್ಲಿ ಹೋಗ್ಬಿಟ್ಟು ಯಾರತ್ರ ಬರ ಬರ ಅಂತ ಕರ್ಕೊಂಬ ಅಷ್ಟೆಲ್ಲ ಟೈಮ್ ಇರಲಿಲ್ಲ ನಮಗೆ ಏನೋ ಕೆಲಸ ಮಾಡಬೇಕು ಡ್ರಾಮಾ ಸಿಕ್ಕಿದ್ರೆ ಡ್ರಾಮಾ ಮಾಡಬೇಕು ಸ್ಟೇಜ್ ಮೇಲೆ ಆ್ಯಕ್ಟ್ ಮಾಡಬೇಕು ಜನ ಶಿಳ್ಳೆ ಹೊಡಿಬೇಕು ನಮಗೆ ಚಪ್ಪಾಡು ಅಷ್ಟೇ ತಲೆ ನಾನು ಕರ್ಕೊಂಡೋಗಿ ಮುಂಗಾರು ಮಳೆ ಸಿನಿಮಾಲು ಒಬ್ಬ ಶ್ರೀಮಂತ ಕುಟುಂಬದ ಮಗನ ಹೈ ಕ್ಲಾಸ್ ಮಗ ಮಾಡ್ಬಿಟ್ರು ಆ ಕಲ್ಲರ್ ನೋಡ್ಬಿಟ್ಟು ಜನ ಚೆನ್ನಾಗಿ ಯಾರು ಹೈ ಕ್ಲಾಸ್ ಹುಡುಗ ಅಂದ್ಬಿಟ್ಟು ಸೂಪರ್ ಹಿಟ್ ಆಯ್ತಲ್ಲ ಅದಾದ ಮೇಲೆ ಏನಾಗುತ್ತೆ ನಿಮ್ಗೆ ಜನ ಏನ್ ಇಷ್ಟಪಡ್ತಾರೋ ಅದನ್ನೇ ಕೊಡಬೇಕಾಗುತ್ತಲ್ಲ ಸರ್ ಅದನ್ನು ಕೊಟ್ಟು ಕೊಟ್ಟು ಎರಡ್ ಸಾವಿರದ ಆರರಿಂದ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನೆಂಟು ವರ್ಷ ಆಯ್ತು ನನಗೆ ಅನ್ಸ್ತಾ ಇರುತ್ತೆ ಸೊ ಚೇಂಜ್ ಮಾಡ್ಬೇಕಲ್ಲ ಈಗ ಏನಾದ್ರು ಅಂತ ನನಗೆ ಈ ತರ ಕ್ಯಾರೆಕ್ಟರ್ಸ್ ಬೇಸಿಕಲಿ ಬಹಳ ಇಷ್ಟ ಸರ್ ಈ ಥರದ್ದು ಅಂಡ್ ಹಾಗಾಗಿ ನಾನು ಈ ಈ ಸ್ಟೋರಿನ ನರೇಟ್ ಮಾಡಿದಾಗ ಪಿನಾಕ ಕಥೆನ ನರೇಟ್ ಮಾಡಿದಾಗ ಆ ಮೇಕಪ್ಗೆ ಐ ಟು ತ್ರೀ ತ್ರೀ ಅಂಡ್ ಹಾಫ್ ಅವರ್ಸ್ ತ್ರೀ ಅಂಡ್ ಹಾಫ್ ಅವರ್ಸ್ ತಗೊಂಡು ಅಲ್ಲಿ ನಮ್ಮ ಧನು ಆ ಸ್ಕಲ್ ಮೇಲೆ ಬೆಂಕಿ ಮೇಲೆ ನಡಿಬೇಕಲ್ಲ ಹಿಂಗ್ ನೋಡಿದೆ ಹ್ಮ್ ನಡಿಬೋದಲ್ಲ ಅಂದೆ ಸರ್ ಡೂಪ್ ಇದಾರೆ ಅಂದೆ ಯಾರು ಫಸ್ಟ್ ಟೈಮ್ ಮಾಡ್ತಿದ್ದೀನಿ ಈ ಥರ ನಾನು ಯಾರು ಈ ಥರ ನೋಡಿಲ್ಲ ನಾನೇ ನಡಿತೀನಿ ಒಂದ್ಸಲಿ ನಡಿಬೋದಾ ಅಂದೆ ಸರ್ ತೋರಿಸ್ತಿದ್ದ ಬನ್ನಿ ಅಂತ ಅಂತನು ಪಟ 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 ಅಂತ ನಡೆದ್ಬಿಟ್ಟ ನಾನು ನೋಡಿದೆ ಡೈರೆಕ್ಟ್ರ ಹೇಳಿದ ನಾವು ಹೀರೋ ಇನ್ನೂ ನಡೀತೀವಿ ಅಂತ ರೆಡಿ ಮಾಡ್ಕೋತೀನಾ ಅಂದೆ ಶಾರ್ಟ್ ಎಲ್ಲ ರೆಡಿ ಅಡ ಬನ್ನಿ ಅಂತ ಒಂದು ಬೂರ್ಡೆ ಎರಡು ಬೂರ್ಡೆ ಮೂರು ಬೂರ್ಡೆ ನಾಲ್ಕನೇ ಬೂರ್ಡು ಕಾಲು ಸುಡ್ತಾ ಇದೆ ದೊಡ್ಡ ದೊಡ್ಡ ಸುಡ್ತಾ ಇದೆ ತೋರಿಸ್ಲಿಲ್ಲ ಇಳ್ದಕ್ಕೆ ಇಳಿದ್ಬಿಟ್ಟು ದನು ಕಾಲ್ಗೆ ಏನು ಹಾಕ್ಕೊಂಡಿದ್ಯಾ ಅಂದೆ ಏನಿಲ್ಲ ಸರ್ ಹಂಗೇನು ಹೇಳಿದೆ ಅಂತ ಹೌದಾ ಸರ್ ಒನ್ ಮೋರ್ ಅಂದ ಈ ಸುಡ್ತಾ ಇದೆ ಹೆಂಗಪ್ಪ ಹೇಳಿ ಈಗ ತಿರುಗಿ ಇನ್ನೊಂದು ಶಾರ್ಟ್ ಆಯ್ತು ಇನ್ನೊಂದು ಶಾರ್ಟ್ ಆಗಿ ಜಾಸ್ತಿ ಸುಡ್ಬಿಡ್ತಾವ್ ಅದೇನಾಗುತ್ತೆ ಸ್ಕಲ್ ಮೇಲೆ ಬೆಂಕಿ ಎಷ್ಟಾಗ ಆ ಸ್ಕಲ್ ಕೂಡ ಹೀಟ್ ಅದು ಕೂಡ ಹೀಟ್ ಆಗ್ಬಿಡುತ್ತೆ ಬೆಂಕಿಲಿ ಫುಲ್ಲು ನಡೆದ ಆಮೇಲೆ ಹೇಳಿದೆ ಬಟ್ಟಿ ಮಗನೇ ಕಾಲು ಸುಡ್ತಾ ಇದೆ ನನಗೆ ಅಂದೆ ನನಗೂ ಸುಡ್ತು ಸರ್ ಹೇಳಿಲ್ಲ ಅಷ್ಟೇ ಸೊ ಥರ ಸೊ ಅದು ರಿಯಲ್ ಆಗಿ ಮಾಡಿದ್ದು ಸೊ ಮೂರು ಅವರ್ ತಗೊಂಡೆ ಮೇಕಪ್ ಮಾಡ ನೋಡಿ ಒಬ್ಬ ಆರ್ಟಿಸ್ಟ್ ಆಗಿ ನನಗೂ ಕೂಡ ಬೇರೆ ಬೇರೆ ಕ್ಯಾರೆಕ್ಟರ್ ಮಾಡೋಕೆ ಬಹಳ ಆಸೆ ಇರುತ್ತೆ ಅದಕ್ಕೆ ಡೈರೆಕ್ಟ್ ಯೋಚನೆ ಇರಬೇಕು ಓಕೆ ಇವ್ರನ್ನ ಬೇರೆ ತರ ತೋರಿಸ್ಬೇಕು ಅಂತ ಈಗ ನೀವು ಹೇಳಿದ್ರಿ ಫಸ್ಟ್ ಸಿನಿಮಾ ನೀವು ವಿಲನ್ ಆಗಿ ಬಂದ್ರೆ ಈಗ ಈ ತರ ಅದಕ್ಕಿಂತ ಹೆಚ್ಚಿರುತ್ತೆ ಸರ್ ಸಿನಿಮಾಲಿ